ಈಗ ಸಿನಿಮಾ ತಂಡದವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತ ಅದೇ ಸಿನಿಮಾ ತಂಡ ಸರ್, ಅದೇ ಸರ್. ಫಸ್ಟ್ ನಮ್ಮ ನಿರ್ಮಾಪಕರನ್ನ ಕರೆದ್ರು, ನಿರ್ಮಾಪಕರನ್ನ ಫಸ್ಟ್ ಕರಿಬೇಕು. ಡಾಕ್ಟರ್ K Manju ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಎಲ್ಲರೂ ನಿಮ್ ಬಗ್ಗೆ ಮಾತಾಡಿದ್ದೇ ಮಾತಾಡಿದಲ್ಲ, ಅಷ್ಟು ವಿಷಯ ಇದೆ. ಎಲ್ಲರೂ ಸ್ನೇಹಿತರು, ಮಾಡಿರುವಂತ ಸಿನಿಮಾಗಳು, ಕೆಲಸ ಅಷ್ಟಿದೆ. ಒಂದ್ ಕ್ವಶನ್ ಎಲ್ರು ಕೇಳಿದ್ರು, ಬಾಬು ಸರ್ ಕೇಳಿದ್ರು, ಇಂಥ ಕಂಟೆಂಟ್ ಹೆಂಗ್ ಒಪ್ಕೊಂಡ್ಬಿಟ್ರು ಮಂಜು ಸರ್ ಅಂತ. ಅದ್ ಹೇಳ್ಬಿಡಿ ಸರ್.
ಎಲ್ರಿಗೂ ನಮಸ್ಕಾರ. ಚಿತ್ರರಂಗದಲ್ಲಿ ಇವತ್ತು ನನಗೆ 48 49 ಸಿನಿಮಾ ಆಗಿದೆ ಅಂದರೆ ನನಗೆ ಪ್ರೋತ್ಸಾಹ ಕೊಟ್ಟರು ನಮ್ಮ ಜನ. ಇನ್ನೂ 15 ಸಿನಿಮಾ ಬೇಕಾದ್ರೆ ಮಿಸ್ ಆಗೋಯ್ತು. ಕಾರಣ ನೀವು ಯಾರು ಹೇಳ್ತೀರಾ? ನಾನು ಹೇಳ್ತೀನಿ. ನನ್ನ ಗುರುಗಳು ವಿಷ್ಣುವರ್ಧನವರಿಲ್ಲ, ಅವರಿದ್ದರೆ ಪ್ರತಿ ವರ್ಷ ಒಂದೊಂದು ಸಿನಿಮಾ ಮಾಡ್ತಿದ್ದೆ. ಅದರಿಂದ 15 ಸಿನಿಮಾ ಕಂಟಿನ್ಯೂ ಆಗೋಕ್ಕೆ ಸಾಧ್ಯ ಆಗಿದೆ. ಆಮೇಲೆ ನಾನು ಚಿತ್ರರಂಗಕ್ಕೆ ಬಂದಾಗ ನಾನು ಬಿಸ್ನೆಸ್ ಮ್ಯಾನ್, ವ್ಯಾಪಾರ ಲಾಭ ಬರುತ್ತೆ ಅಂತಲೇ ಅನ್ಕೋತೀನಿ. ಚಿತ್ರರಂಗಕ್ಕೆ ಬಂದಾಗ ಹೆಸರು ಗೌರವ ಎಲ್ಲ ಕೊಟ್ಟಿದೆ, ಎಲ್ಲೋದ್ರೂ ನಮ್ಗೆ ಗುರುತಿಸ್ತಾರೆ. ನಾನು ಸಿನಿಮಾನ ವೃತ್ತಿ ಮಾಡ್ಕೊಂಬಿಟ್ಟೆ. ಇವತ್ತೇನಾದ್ರು ನಾನು ಸಿನಿಮಾ ರಂಗದಲ್ಲಿ ಇಲ್ದಲೇ ಇದ್ದಿದ್ರೆ ನಮ್ಮ ಚೇತು ಇದಾರಲ್ಲ ಬಿಸ್ನೆಸ್ ಮ್ಯಾನ್, ಅವ್ರು ನಾಳೆ ಬೆಳಿಗ್ಗೆ 10 ಪಿಕ್ಚರ್ ಸ್ಟಾರ್ಟ್ ಮಾಡ್ಬೋದು, ಆ ಶಕ್ತಿ ಇದೆ. ನಮ್ಮ ರಮೇಶ್ ಶೆಟ್ಟಿ ಈ ಥರದವ್ರು 10 ಪಿಕ್ಚರ್ ಒಟ್ಟೆ ಟೈಮ್ ಸ್ಟಾರ್ಟ್ ಮಾಡೋ ಶಕ್ತಿ ಇದೆ. 10 ಪಿಕ್ಚರ್ ಆಡ್ತಾರೆ, ಒಂದೊಂದು 10-10 ಕೋಟಿ ಅಂದರೆ ಒಂದು 150 ಕೋಟಿ ಆಗ್ಬೋದು ಅಂತ ಶಕ್ತಿ ಇದೆ. ತುಂಬ ಜನ ನಮ್ಮ ಚಿತ್ರರಂಗನ ನಂಬ್ತಾರೆ, ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಅದನ್ನ ನಮ್ಮಲ್ಲ ಉಳಿಸ್ಕೊಳ್ಳೋದ ಕೆಲವರು. ಒಬ್ಬ ರೈತ ತಾನು ಬೆಳೆ ಬೆಳಿಬೇಕು ಅಂದ್ರೆ ಏನ ನಂಬ್ತಾನೆ ಅಂದ್ರೆ ಮಳೆ ನಂಬ್ತಾನೆ. ನಾನು ಅದೇ ರೀತಿ ನನ್ನ ಮಗನ ಬೆಳೆಸ್ಬೇಕು ಅಂತ ನಾನು ನಿರ್ದೇಶಕರು ಮಾತ್ರ ಕರೆದೆ. ಕಲಾವಿದರು ಬಂದಾಗ ಕೆಲವರು ಹೃದಯಪೂರ್ವಕವಾಗಿ ಎಲ್ಲ ಕನ್ನಡ ಕಾಟಾಚಾರಕ್ಕೆ ತುಂಬಾ ಜನ ಇದ್ದಾರೆ ನಮ್ಮ ಚಿತ್ರರಂಗದಲ್ಲಿ. ನಾನು ಸುಮಾರು 50 ಸಿನಿಮಾ ಆರ್ಡರಿ ಮಾಡಿಲ್ಲ. ಮಮ್ಮೂಟಿ, ಕಮಲ್ ಹಾಸನ್, AR Rahman ಈ ಥರದೆಲ್ಲ ದುಡ್ಡಿಟ್ಟು ಸಿನಿಮಾಗಳು ಮಾಡಿದ್ದೀನಿ. ಅಂದರೆ ನನಗೆ ಒಂದು ಭಗವದ್ಗೀತೆ ದುರಹಂಕಾರ ಇವತ್ತು ಕೊಟ್ಟಿಲ್ಲ, ಕೊಡೋದು ಬೇಡ. ಚಿತ್ರರಂಗದಲ್ಲಿ ನಾನೆಲ್ಲ ತುಂಬ ಜನಕ್ಕೆ ಸಹಾಯ ಮಾಡಿದ್ದೀನಿ. ಸಹಾಯ ಅಂದರೆ ಯಾವ ರೀತಿ ಅಂದರೆ ತುಂಬ ದುಡ್ಡಾಗ್ಬೋದು, ಎಲ್ಲ ವಿಷಯದಲ್ಲಿ ನಿಂತ್ಕೊಂಡು ಯಾವುದೇ ಇದ್ರ ಮುಂದೆ ನಿಂತ್ಕೊಂಡು ಸಿನಿಮಾ ಮಾಡ್ತೀನಿ. ಯಾಕೆಂದರೆ ಒಬ್ಬ ನಿರ್ಮಾಪಕ ಉಳಿಬೇಕು, ಚಿತ್ರರಂಗ ಬೆಳಿಬೇಕು. ಚಿತ್ರರಂಗ ಬೆಳೆದ್ರೆ ನಮ್ಮ ಇಂಡಸ್ಟ್ರಿ ಎಲ್ಲ ಚೆನ್ನಾಗಿರ್ತೈತೆ. ಅದು ಕೆಲವರಿಗೆ ತುಂಬ ಕೃತಜ್ಞತೆ ಕಡಿಮೆ ಇದೆ.
ಆಮೇಲೆ ನನ್ನ ಸ್ಟ್ರೈಟ್ ಮಾಡುವಂತೆಲ್ಲ ಬೇಕು, ನಾನು ಕೇರೆ ಮಾಡೋದು. ಯಾಕೆ ನಾನು ಯಾರ ಹತ್ರ ಯಾರ ಸಾಲ ತಂದು ಬಸ್ಕಿ ಹೊಡೆದು ನಮಸ್ಕಾರ ಹೊಡೆಯೋ ಲೈಫಲ್ಲಿ ಕ್ಯಾಟಗಿರಿ ನಾನಿಲ್ಲ. ನಾನೊಂದು ಕಾಲದಲ್ಲಿ ಆಟೋ ಡ್ರೈವರ್, ಇವತ್ತು ಆಟೋ ಪ್ರೊಡ್ಯೂಸರ್. ನನ್ನನ್ನು ಯಾರು ಶೇಕ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಬಾರ ಬ್ರಾಂಡ್ ಯಾರ್ದು ದುಡ್ಡು ತಂದಿಲ್ಲಲ್ಲಪ್ಪ, ನಮ್ಮ ಅಪ್ಪಂದು ಇಸ್ಕೊಳ್ಳಿಲ್ಲ ನಾನು. ಅದಕ್ಕೆ ನನ್ನ ಮಗ ನನ್ನ ಹತ್ರ ಇಸ್ಕೊಳ್ಳಲ್ಲ. ಅವನೇನ ಕಾಸು ಕೇಳಿದ್ರೆ ನನ್ನ ದೊಡ್ಡ ಲಾಕರ್ ಡ್ರೈವರ್ಲಿ ಬೀಗ ಅಲ್ಲೇ ಬಿದ್ದಿರ್ತದೆ, ತಗೊಂಡ್ರೆ ಅವ್ರ ನಮ್ಮಮ್ಮ ನನ್ನ ಹೆಂಡತಿ ಹೇಳ್ತಾನೆ, ಇಲ್ಲಮ್ಮ ನೀನು 500,000 ಕೊಡು. ನಾನೇ ನೀ ಡಬಾ ನನ್ನ ಮಗನ ಯಾರೇ ಇವನು 500,000 ಒಂದು 5,000 50,000 ತೊಗೊಂಡೋಗಂದ್ರೆ ನನಗೇಂತ ಕಾಸು, ನನಗೇನು ಖರ್ಚು ಅಂತ ಏನು ಮಾಡಲಿ ಈಗ ಅವ್ನಿಗೆ ನಾನೇನು ಮಾಡ್ತಿದ್ರೆ ಅವ್ನ ಗಾಡಿ ವಾರಕ್ಕೊಂದ್ಸತಿ ನಾನೇ ಫುಲ್ ಟ್ಯಾಂಕ್ ಮಾಡಿಟ್ಬಿಡೋದು. ಇದು ಅಪ್ಪನ ಖರ್ಚು ಆಗ್ಬಿಡುತ್ತೆ ನಿಮಗೆ. ಯಾವ್ದೋ ಪೃಥ್ವ ವಾತ್ಸಲ್ಯ ಐತಲ್ಲ ಮಗಂದು, ಆ ಥರ ಆಗ್ಬಿಡುತ್ತೆ ನಮಗೆ. ನಾನು ಹೇಳಿದೆ. ಹಾಂ, ಆಮೇಲೆ ತುಂಬಾ ಜನ ಶೇರ್ಸ್ ಇದಾರಲ್ಲ ಫ್ರೆಂಡ್ಸು, ಏನೋ ನಿಮ್ಮಪ್ಪ ನನ್ನ ಮಗ ಕಾಸೆ ಖರ್ಚು ಮಾಡಲ್ಲ ಅಂತಾನೆ. ಅವ್ರ ದುಡ್ಡಿನ ವ್ಯಾಲ್ಯೂ ಗೊತ್ತಿಲ್ಲ, ಅವ್ರ ಅಪ್ಪನ ಕಳಿಬೇಕು ಅಂತ ಎಷ್ಟೋ ಜನ ಸ್ನೇಹಿತರು ಫ್ರೆಂಡ್ ಅವ್ರೆ. ಕೆಲವರು ಏನಂತ, ನಿಮ್ಮಪ್ಪ ಏನಮ್ಮ ಒಂದು 10 ಕೋಟಿ 15 ಕೋಟಿ ಖರ್ಚು, ನಾಳೆ ಬೆಟ್ಟಿಗೆ 25 ಕೋಟಿ ಖರ್ಚು ಮಾಡ್ತೀನಿ, ಟುಮಾರೋ ಮಾರ್ನಿಂಗ್ ನಾನು ಸಿನಿಮಾ ಗೆಲ್ಲುತ್ತಿದ್ದು ಯಾರೋ ಒಬ್ಬ ಬಂದು ಹೇಳಿ. ಇದು ಒಂದು ಕ್ರಿಯೇಟಿವ್, ಒಬ್ಬ ಕತೆ, ಒಬ್ಬ ನಿರ್ದೇಶಕರು ಕತೆ ಬರೆದು ಶೇರ್ಸ್ಗೆ ಅಂತ ಕತೆ ಬರೆದು ಗೆಲ್ಲಿಸ್ಬೇಕು. ಸಿನಿಮಾ ಗೆದ್ರೇನೆ ಆಟ, ದುಡ್ಡು ಖರ್ಚು ಮಾಡಿದ್ರೆ ಸಿನಿಮಾ ಅಲ್ಲ. ಎಲ್ಲ 100 ಕೋಟಿ 200 ಕೋಟಿ ಆ ಥರ ಇದ್ರೆ ಎಲ್ಲರೂ ಸಿನಿಮಾ ಬಂದ್ಬಿಟ್ಟಿರು, ಅದನ್ನ ಸಿನಿಮಾ ಅಲ್ಲ. ಈಗ ನನ್ನ ಮಗ ಅವಾಗ ಯಾವಾಗ ಹೇಳ್ತಾರೆ, ನಮ್ಮಪ್ಪ ಖರ್ಚು ಮಾಡಲ್ಲ. ಖರ್ಚ ಈ ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದ್ರೆ ನನಗೆ ಗೊತ್ತು ನನ್ನ ವ್ಯಾಲ್ಯೂ ಏನು ಅಂತ. ಯಾಕೆಂದ್ರೆ ನಾನು ಸುಳ್ಳು ಪಳ್ಳು ಹೇಳಲ್ಲ, ಲೈಫಲ್ಲಿ ಸುಳ್ಳು ಅನ್ನೋದು ಗೊತ್ತೇ ಇಲ್ಲ. ಈ ಫೀಲ್ಡ್ ನೋಡಿದಾಗ ನಂಗೆ ತುಂಬಾ ಹಳೆ ಲವ್ಗಳು ಒಂದು 3-4 ಕ್ಯಾಪ್ನ ಬರ್ತದೆ. ಮೂನ್ರಪ್ಪ.
ನಾನ್ ನಿಮಗ್ ಕೇಳ್ಬೇಕಾಗಿತ್ತ ಪ್ರಶ್ನೆ, ಛೇ, ಅವ್ರು ಯಾರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಲಿಲ್ಲ ಸರ್.
ಹಾ, ಹೇಳ್ದೆ ಈಗಿನ ಜನರೇಷನ್ ಅಲೋ ಇಲ್ಲ.
ಹಾ,
ಅಲೋ ಮಾಡಕ್ಕೇನಂದ್ರೆ ನಾನು ಆಟೋ ಓಡ್ತಿದ್ದೆ, ಇದು ನೋಡಿದಾಗ ಅವ್ರು ಹೇಳೋರು ಆಟೋ ಡ್ರೈವರ್ಗೆ ಹೆಣ್ಣು ಕೊಡ್ತಾರೆ ಹೋಗೋಣ. ಇವತ್ತೆಲ್ಲ ಫೋನ್ ಮಾಡ್ತಾರೆ, ನಿನ್ ಮದುವೆ ಆಗಿರ್ತಾರೆ ಆಯ್ತು ಅಂತ. ಏನ್ ಮಾಡಿ ಇವತ್ತು ಬನ್ನಿ ಅಂತ ಹೇಳ್ತೀನಿ, ನಾನು ಇದೆ ಅಂತ ಕೇಳ್ತೀನಿ. ಸುಮಾರು ಜನ ಹೇಳ್ತೀನಿ, ಇವತ್ತು ಎಷ್ಟೋ ಜನ ಹೇಳ್ತಾರೆ, ಮಂಜು ನೀವು ಬಿಟ್ಟಿದ್ರೆ ಆಯ್ತು ಅಂದ್ರೆ ಬಿಟ್ಟಿದ್ರ, ನೀವೆಲ್ಲಿ ಬಿಟ್ಟಿದ್ರೆ, ನಾನೇ ಬಿಟ್ಟಿರ್ಲಿ ಬಂದಿದ್ದೀನಿ. ಇವತ್ತೆಲ್ಲ ಅಂತಾರೆ ಮಂಜು ಅವರೇ ಮಿಸ್ ಮಾಡ್ಕೊಂಡೆ ಅಂತ. ನೋಡಪ್ಪ ನಾನೊಂದು ಕಾಲಿದ್ದೀನಿ ಅಂತ ಹೇಳಿದೀನಿ. ಪಾಪ ನನ್ನ ಹೆಂಡತಿ ದೇವತೆ, ಆಯಮ್ಮ ಪಾಪ ನನ್ನ
ಈ ಲಾಸ್ಟ್ ಇನ್ ಬೈಲೈನ್ ಏನ್ ಬೇಡಿತ್ತು, ಈಗ ಮ್ಯಾನೇಜ್ ಮಾಡ್ತಾ ಇರೋದು ನೀನು.
ಇಲ್ಲ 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 ನನ್ನ ಹೆಂಡತಿ ಗೊತ್ತು. ನನ್ನ ಹೆಂಡತಿ ಏನಂತಾರೆ ಅಂದ್ರೆ, ರೀ ಏನಮ್ಮ ನಿಮ್ಗೆ ಇಬ್ರು ಮಕ್ಕಳವ್ರೆ, ಎಲ್ಲಾರು ಇದ್ದಾರೆ, ಇದೇ ಮದುವೆ ಆಗೈತದೆ, ಒಂದ್ ಗಂಡು ಒಂದ್ ಹೆಣ್ಣು. ರೀ ಯಾರೋ ಇಂಥವ್ರು ಕೊಡೋರು ಅಂತೆ. K Manju ಬ್ರ್ಯಾಂಡ್, 100 ಜನ ಕ್ಯೂ ನಿಂತ್ಕೋತಾರಪ್ಪ ಅಂದ. ಇದೇ ಮಾತಂದೆ, K Manju ಬ್ರ್ಯಾಂಡ್ 100 ಜನ ಕ್ಯೂ ನಿಂತ್ಕೋತಾರೆ, ಗಂಡು ಮಗನ್ ಕೊಡಕ್ಕೆ ಮಗಳು ಕೊಡಕ್ಕೆ, ನೀನ್ ಎದುರು ಬೇಡ ಅಂದೆ. ನೀನ್ ಈ ತರಲೆ ಮಾತಾಡ್ ತರಲೆ ಮಾತಾಡು ಅಂತ ಹೇಳೋರು. ನನ್ನ ಮಗಳು ಇಟಾಲಿಗೆ ಹೋದ್ಲು. ಇಟಾಲಿಗೆ ಹೋದಾಗ ಯಾರೋ ಫ್ರೆಂಡ್ ಆದ್ರು, ಅವ್ರು ವೈಶ್ಯಾಸು. ಡ್ಯಾಡಿ ಈ ಥರ ಫ್ರೆಂಡ್ಸು, ನಾನು ಮದುವೆ ಮಾಡ್ಕೋಬೇಕು ಅಂತ ಅವ್ರು ಕೇಳೋರು. ಏನಂತೆ, ನಿನಗೆ ಇಷ್ಟ ನಾನು, ಅವ್ಳಿಗೂ ಇಷ್ಟ ಅಂದೆ. ಕರೆದೆ, ಏನಮ್ಮ ಅಂದೆ, ನಾವು ಗೌಡ್ರು ಮಾಂಸ ತಿನ್ನಲ್ಲ, ಶೆಟ್ರು ತಿಂತಿಲ್ಲ ಅಂದೆ. ತಿನ್ನಲ್ಲ ಸರ್, ತಿಂತೀನಿ ಅಂದ್ರೆ ಕರ್ಕೊಂಡು ಹೋಗ್ರಪ್ಪ ಅಂದೆ.
ಅದ್ದೂರಿಯಾಗಿ ಅವ್ರಿಗೆ ಏನ್ ಬೇಕು ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಟ್ಟೆ. ನಮ್ಮ ಮಗಳು ಹ್ಯಾಪಿ ಆಗಿದ್ದಾರೆ, ಖುಷಿ. ಯಾಕಂದ್ರೆ ಇವತ್ತಿನ ಜನ್ರೇಷನ್ ಅವ್ರಿಗೆ ಗೊತ್ತಿದೆ, ನಾವು ಸುಮ್ಮನೆ ನಮ್ಮ ಮರ್ಯಾದೆ ನಮ್ಮ ಯುಗೋಗೆಲ್ಲ ನಾವು ಮಾಡಬಾರ್ದು. ನನ್ಗಿಲ್ಲ ಬಂದಿರೋ ಡೈರೆಕ್ಟರ್ ತುಂಬಾ ಆತ್ಮೀಯರು, ನನಗೆಲ್ಲ ತಮ್ಮದಿರ್ ಸಮಾನ. ಇವರೆಲ್ಲ ಸಿನಿಮಾ ಮಾಡೋಕೆ ಶ್ರೇಯಸ್ಗೆ ನನ್ಗಾಸೆ. ಯಾಕಂದ್ರೆ ಎಲ್ಲ ಶ್ರೇಯಸ್ಗಿಂತ ಮಂಜೂರು ಪ್ರೀತಿಸ್ತಾರೆ ನನಗಿಂತ ಶ್ರೇಯಸ್ ಹೆಚ್ಚು ಹೆಚ್ಚು ಪ್ರೀತಿಸ್ತಾರೆ. ಅವ್ರು ಮಾತಾಡ್ತಿದ್ದೆ ಯಾವ್ದೋ ಸ್ವಾಮೀಜಿ ತರ, ಯಾವ್ದೋ ಮಣಿ ಹಾಕೊಂಡ್ಬಿಟ್ಟು ಯಾವಾಗ ಕಿತ್ತೆಸ್ತೀನೋ ಗೊತ್ತೈತಿಲ್ಲ, ಯಾವ ಮಣಿ ಹಾಕೊಂಡು ಯಾವ್ದೋ ನಾವ ಹಾಕೊಂಡು. ನಾನು ಅಂದ್ರೆ ಸ್ವಾಮೀಜಿಗೆ ಮಾತಾಡಿ ನಾನು ಭಯ ಆಗ್ಬಿಟ್ಟಿದೆ. ಅದು ಬೇರೆ. ಇವ ಸ್ವಾಮೀಜಿ ಆಯ್ತಾನ,
ನಿಮ್ ಡೆಡ್ ಆಪೋಸಿಟ್ ಸರ್ ಅವರು.
ಇವರಪ್ಪ ಏನು ಮುಟ್ಟಿಲ್ಲ, ಇವನೇನು ಮುಟ್ಟಿಲ್ಲ, ನಾನೇನ್ರಿ ಹೇಳಣ್ಣ? ಆಡು ಮುಟ್ಟದ ಸೊಪ್ಪಿಲ್ಲ ಅವರಪ್ಪ, ಇವನೇನು ಮನೆ ಏನೋ ಸೊಪ್ಪು ಮುಟ್ಟು ಏನು ಮುಟ್ಟಿಲ್ಲ. ನಾನು ರವಿ ಬಾಸ್ ಅಂದೆ, ನಮ್ಮ ಬಾಸ್ ಆಕ್ಚುಲಿ ಬರ್ಬೇಕಾಯ್ತು ಹೈದ್ರಾಬಾದಲ್ಲಿ ರವಿ ಸರ್. ಯಾಕೆಂದ್ರೆ ನಾನು ರವಿ ಸರ್ ತುಂಬಾ ಗೌರವ ಪ್ರೀತಿಸ್ತೀನಿ, ಅವರು ನಮ್ಮ ಥರ ಸ್ಟ್ರೈಟ್ ಫಾರ್ವರ್ಡ್. ಪಕ್ಕದ ಮೇಲೆ ನೋಡ್ತೇವೆ ಹೋದ ಹೇಳ್ತಾ ಇರ್ತಾರೆ. ನಾ ಯಾವ್ದೋ ಶೂಟಿಂಗ್ ಇದ್ದಾಗ ಅವರು ನನ್ನ ಇದಕ್ಕಿಂತ ಮುಂಚೆ ನಮ್ಮ ವಿಷ್ಣು ಸರ್ ಏನು ಮಾಡೋರು ಅಂದ್ರೆ, ಏ ಬಾರ ಇಲ್ಲಿನವರು. ಅವಾಗ ಸಿನಿಮಾ ಅನ್ನೋದು ಬೇರೆ ಇರ್ತಿತ್ತು, ತುಂಬಾ ಮಜಾ ಇರೋದು. ನಮ್ಮ ಬಾಬು ಗೊತ್ತಿರ್ತದೆ, ಕನ್ನಡಕ್ಕೆ ಹಾಕೊಂಡ್ಬಿಡೋರು. ಕನ್ನಡಕ್ಕೆ ಹಾಕೊಂಡವರು ಯಾರು ಗೊತ್ತಾಗ್ತಿರ್ಲಿಲ್ಲ. ಈ ನಮ್ಮ ಸಿಲ್ಕ್ ಸ್ಮಿತ ವಿಷ್ಣು ಸರ್ ಇರ್ತಾರೆ, ಕನ್ನಡಕ್ಕೆ ಹಾಕೊಂಡು ಸಿಲ್ಕ್ ಸ್ಮಿತ ಸುಮ್ಮನೆ ಅಂದವರು ವಿಷ್ಣು ಸರ್ ಕನ್ನಡಕ್ಕೆ ಹಾಕೊಂಡು ನೋಡ್ರು. ಅವ್ರು ನನ್ನೇ ನೋಡ್ತಾ ಇರೋರು, ಎಲ್ಲಿದ್ದೀಯ ಅನ್ನೋರು. ಹಾಕೋಣ ಅಂದೆ, ನೀನು ಎಲ್ಲಿದ್ದೇಳ ನನ್ನ ಮಗ ನೀನು, ಏಯ್ ಎಲ್ಲರೂ ಹೇಳೋರು. ನಾನು ಮಾಡಿದ್ದೀನಿ ನಾಟ ಆಡ್ತೀರ ಅಂದ್ರು. ಅಂದ್ರೆ ನನ್ನನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ನಾನು ಅವ್ರ ಅಭಿಮಾನಿಯಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದ್ರೆ ಅದು ನನ್ನ ಯಾವುದು ಜನ್ಮ ಪೂರ್ವ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಸದಾ ಒಂದು ದಿನಕ್ಕೆ ಒಂದ್ಸತಿ ನೆನ್ಸ್ಕೊಳ್ತಾನೆ ಇರಲ್ಲ. ನನ್ಗೊಂದೇ ಒಂದು ಆಸೆ, ಅವರು ಅಲ್ಲಿ ಇದಾದ ಅಂತ್ಯಕ್ರಿಯೆ ಆದ ಜಾಗನ ನಾನು ಬಾಯಿ ಬಿಟ್ಟು ಕೇಳಿದ್ದೀನಿ, ಸರ್ಕಾರ ಜಾಗ ಮಾಡಿಕೊಟ್ರೆ ನಾನೇ ಅದನ್ನ ಸಮಾಧಿ ಕಟ್ಟಿಸ್ತೀನಿ ಅಂತ. ಅದೆಲ್ಲೋ ನನಗೊಂದು ಕೊರಗಿದೆ. ಅಂತ ಮಹಾನ್ ಭಾವರು ಇದ್ದರೆ ನನಗೆ ಒಂದು ಆನೆ ಬಲ, 10 ಆನೆ ಬಲ ಇದ್ದಂಗೆ ನಂಗೆ ಆ ಶಕ್ತಿ ಇತ್ತು ನಮ್ಮ ಬಾಸಿಲ್ಲ. ಅದೊಂದೇ ಒಂದೊಂದ್ಸತಿ ಕೊರಗ್ತೀನಿ, ಹಿಂಗೆ ಬಿಟ್ರೆ ಲೈಫಲ್ಲಿ ಕೊರಗೋದು ನನಗೆ ಗೊತ್ತೇ ಇಲ್ಲ. ವಿಷ್ಣುಪ್ರಿಯಾಗೆ ಎಷ್ಟೋ ಸತಿ ಹೇಳ್ದ, ನನ್ನ ಹಾಕಿದ ನಂಬಿದ್ದ ಪ್ರೊಡ್ಯೂಸರ್ ಇನ್ನೊಬ್ರು ಬಂದು ಸರ್ ನಾನು ಮಾಡೋದ್ಮೇಲೆ ಮಾಡ್ಬಿಡಿ ಸರ್ ಅಂದರು. ಯಾವುದು ರಾಣ ಅಂತ ಒಬ್ಬ ಸಿನಿಮಾ, ಸುಮಾರು ಒಂದು 3.5-4 ಕೋಟಿ ಆಗ್ತಾ ಅವನು ಸರ್ ಇದಾದ ಮಾಡ್ಬಿಡಿ ಕಾಮಾಕ್ಷಿ ಪಿಕ್ಚರ್ ಅಂತ. ಆದರೆ ಒಂದು ನಾನು ಕಿವಿ ಮಾತು ಹೇಳ್ತೀನಿ ನಿರ್ದೇಶಕರಿಗೆ, because ನನ್ನನ್ನು ಯಾರು ಏನು ಅನ್ಕೊಂಡು ತಪ್ಪೇನಿಲ್ಲ. ಒಬ್ಬ ನಿರ್ದೇಶಕ ಕ್ರಿಯೇಟರ್ ನಿನ್ನ ಫ್ರೀ ಮೈಂಡ್ ಇದ್ಕೊಂಡು ಕೆಲಸ ಮಾಡಬೇಕು. ನಿನ್ನ ನೋವುಗಳ ತಂದು ಸಿನಿಮಾಕ್ಕೆ ಗೆಲ್ಲಕ್ಕಾಗಲ್ಲ. ಇವತ್ತು ರಾಣ ಏನಾದ್ರು ಎಫೆಕ್ಟ್ ಆಗಿದೆ ಅಂದರೆ ಆ ಥರ ಒಂದು ಕಾರ್ ಇದೆ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸಿನಿಮಾ. ಇವತ್ತು ಸ್ಟೆಂಟ್ ಏನು ಮಾಡ್ತಾರೆ ಶ್ರೇಯಸ್ ಅಂದರೆ ನನಗೆ ಭಯ ಆಯ್ತದೆ, ಇರೋದಪ್ಪ ಮಗ ಏನೇನು ಮಗ ಅಲ್ಲಿಂದ ಅಲ್ಲಿಗೆ ಇರ್ತಾನೆ ಹಿಂಗೆ ಇರ್ತಾನೆ, ನಾನು ಡೂಪ್ ಹಾಕೋದು ಎಷ್ಟೋ ಫೈಟ್ ಮಾಡಿ ಹೇಳ್ತೀನಿ. ಯಾಕಂದರೆ ಅವ್ರಿಗೆ ಸಿನಿಮಾ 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 ಈ ಥರ ನಾನು ಎಷ್ಟು ನೋಡಿದ್ದೆ, ಎಷ್ಟು ಅಣ್ಣ ಇಲ್ಲ ಅಣ್ಣ ಅಣ್ಣ ಈ ಥರ ಮಾಡೋದು ಈ ಥರ ಮಾಡೋದು. ಯಾಕೆಂದರೆ ಎಷ್ಟು ನಾನು ಆಲ್ರೆಡಿ ರಾಜಾವಲಿ ಮಾಡಿದ್ದೆ, ಸಂತೋಷ್ ಮಾಡಿದೆ, ಪ್ರತಿಯೊಂದರಲ್ಲಿ ಇನ್ವಾಲ್ವ್ಮೆಂಟ್. ಆ ಇನ್ವಾಲ್ವ್ಮೆಂಟ್ನ ನಾನು ಶ್ರೇಯಸ್ ಕಂಡೆ. ಒಂದು ಸಿನಿಮಾನ ಪ್ರೀತಿಸೋದು ಒಬ್ಬ ನಿರ್ಮಾಪಕ ಎಷ್ಟು ಕಷ್ಟ ಬಂದು ದುಡ್ಡು ತಂದಾಗ್ತಾನೆ ಅಂದರೆ ಒಬ್ಬ ನಿರ್ದೇಶಕ ಪ್ರತಿ ಕ್ಷಣದಲ್ಲಿ ಯೋಚನೆ ಮಾಡಬೇಕು.
ನಮ್ಮಲ್ಲಿ ಕೆಲವು ನಿರ್ದೇಶಕರು ಜವಾಬ್ದಾರಿ ಇಲ್ಲ, ತುಂಬ ನೋವಾಗುತ್ತೆ. ಕೆಲವರು ತುಂಬ ಕಷ್ಟ ಬೀಳ್ತಾರೆ. ಅದೇ ಸಕ್ಸಸ್ಸು ಫೇಲ್ಯೂರು ಅದು ನಮ್ಮ ಕೈಲಿಲ್ಲ, ಬ್ರಹ್ಮನ ಕೈಲಿದೆ, ದೇವ್ರು ಮಾಡ್ತಾನೆ. ಆದರೆ ತುಂಬ ನಾವು ಶ್ರಮ ಪಡಬೇಕು. ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ ಜನ. ನಮ್ಮ ನಿಜವಾಗ್ಲೂ ನಮ್ಗೆ ಒಳ್ಳೆ ಸಿನಿಮಾ ಮಾಡೋ ಕೈ ಬಿಡಲ್ಲ, ಅದು ಗ್ಯಾರಂಟಿ. ಯಾಕೆಂದ್ರೆ ಪ್ರೇಕ್ಷಕ ಬಂಧುಗಳು ನಮ್ಮನ್ನು ಯಾವತ್ತೂ ಬಿಟ್ಟಿಲ್ಲ. ಸ್ವಲ್ಪ ಇವಾಗ ಕಡಿಮೆ ಆಗ್ತಾಯಿದೆ, ಒಳ್ಳೇದಾಗಿ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಚಿತ್ರರಂಗದಲ್ಲಿ ಸುಮಾರು ಎಲ್ಲರ ಜೊತೆ ಆಲ್ಮೋಸ್ಟ್ ಆಲ್ ಕಲಾವಿದರ ಜೊತೆ ಕೆಲಸ ಮಾಡಿದ್ದೀನಿ, ಪ್ರೀತಿಯಿಂದ ಕೆಲಸ ಮಾಡಿದ್ದೀನಿ. ಕೆಲವರು ಮಂಜೂರು ಅಂದರೆ ನಮ್ಮಲ್ಲೂ ತುಂಬ ಜನ ಹೇಳಿದ್ ಮಾಡಲ್ಲ, ಮಾಡಿದ್ ಕೊಡಲ್ಲ, ತಪ್ಪಾಗುತ್ತೆ, ಇದೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ. ಇದರಲ್ಲಿ ಗಿವ್ ಅಂಡ್ ಟೇಕ್ ಪಾಲಿಸಿ ಇರ್ತದೆ. ತುಂಬ ಖುಷಿ ಆಯ್ತು ಇವತ್ತು. ನನ್ನ ಏನು ಟೆಕ್ನಿಷಿಯನ್ ಮೇಜರ್ ಬೇಕು ಅಂತ ಕೇಳಿದ್ರು, ಸರ್ ಯಾರು ಬರ್ತಾರೆ ಚೀಫ್ ಗೆಸ್ಟ್ ಅಂತ. ಯಾಕಪ್ಪ ಅಂತೆ, ನಮ್ಮ PROಗಳೆಲ್ಲ ನಮ್ಮವರು, ಸರ್ ನೀವು ಸ್ಟಾರ್ ಇದ್ರೆ ಕರ್ಸಲ್ಲ ಅಂತೆ. ಯಾಕೆ ಸ್ಟಾರ್ ಅಂತೆ? ಸ್ಟಾರ್ ಬಂದಾಗ ಎಷ್ಟು ಬೇರೆ ಹೇಳ್ತಾರೆ, ಅದನ್ನ ಸರ್ ಈಗ ನಮ್ಮವರೇ ಕೆಲವರು, ನಿಮ್ದೇನು ಸರ್ ಮುಂದಿನೇನು ಸರ್ ಅಂತಾರೆ. ನಾವು ಕರ್ಕೊಂಡ್ಬಿಟ್ಟು ಅವ್ರದ್ದು ಬೇರೆ ಕೇಳೋಕೆ ಹೋಗ್ತಿದ್ದ. ಅದಕ್ಕೆ ಹೇಳಿದ್ರೆ ನಾನು ಯಾರು ಕರೆಯೋಣ. ನಮ್ಮ ರುಕ್ಮಿಣಿ ವಸಂತವರು ನಿಜವಾಗ್ಲೂ ಅವ್ರದ್ದು ಫಸ್ಟ್ ಪಾರ್ಟು ಸಪ್ತಸಾಗರದ ಆಚೆ ನಾನು ನೋವು ಫಿದಾ ಆಗ್ಬಿಟ್ಟೆ. ಏನು ಆಕ್ಟಿಂಗ್
ಅಲ್ಲ, ಏನೋ ಮಾಡಿದ್ರೆ.
ಅದು ನಮಗೆ ಅವ್ರಿಗೆ ಬರುತ್ತೆ. ಏನು ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಅದ್ಭುತ. ಒಂದು ಕಂಕನಾರ ಅಂತ ಏನು ಪರ್ಫಾರ್ಮೆನ್ಸ್ ಆ ಥರ ನಾನು ನಿಜವಾಗ್ಲೂ ಆಯಿತು. ನನಗೆ ದಯವಿಟ್ಟು ಅತಿ ಶೀಘ್ರದಲ್ಲಿ ಆ ಹೆಣ್ಮಗು ನಮ್ಮ ಬ್ಯಾನರ್ ಕೆಲಸ ಮಾಡೋಕೆ ನಾನು ಆಸೆ ಬೀಳ್ತೀನಿ. ಇಂಟ್ರೆಸ್ಟು, ಇನ್ವಾಲ್ವ್ಮೆಂಟು, ಆ ಡಿಶ್ ಇದಿದೆಯಲ್ಲ ಒಂದು ಏನು ಅವ್ರದ್ದು ಡೆಡಿಕೇಟ್, ತುಂಬ ಖುಷಿ ಆಯ್ತು ನನಗೆ. Very good. ನನಗೆ ನಮ್ಮ ರಕ್ಷಿತ್ ತುಂಬ ಆತ್ಮೀಯರು. ಸಪ್ತಸಾಗರ ನೋಡ್ಬಿಟ್ಟು ಫಸ್ಟ್ ಹೇಳಿದೆ, ತುಂಬ ವೆರಿ ಗುಡ್ ಪಿಕ್ಚರ್, ತುಂಬ ಇಷ್ಟ ಆಯ್ತು ರಕ್ಷಿತ್ ಅಂತ. ಯಾಕೆ ನಾನು ಫೀಲ್ ಆಯಿತು. ನನ್ನ ಕೆಲವು ಕಡೆ ಒಂದೆರಡು ಸತಿ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಆ ಸಿನಿಮಾ ನೋಡಿ ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ನೋಡಿದಾಗ ಬ್ರದರ್ ಸುಮಾರು ಅನ್ನಿಸ್ತದೆ ಓಪನ್. ಆಮೇಲೆ ನಾನು ನಮ್ಮ ಮಗ ಬೈತಾನೆ, ನೀನೆಲ್ಲ ಹಿಂಗೆ ಹೇಳ್ತೀನಿ, ಏಯ್ ನಾಟಕ ಆಡಿದ ಎಷ್ಟು ಇವತ್ತು ಒಂದು 3 ಅವರ್ ನಾಟಕ, ಬೆಳಿಗ್ಗೆ ಗೊತ್ತಾಗಲ್ಲ ರಿಸಲ್ಟು, ಬೆಳಿಗ್ಗೆ ರಿಸಲ್ಟ್ ಗೊತ್ತಾಗೋಯ್ತದೆ. ಅದರಿಂದ ಆ ಮಾಡಬಾರಿ ಡೈರೆಕ್ಟಾಗಿ ಹೇಳ್ತೀನಿ, ನಾನು ಸಿಕ್ತಾಗೆಲ್ಲ ಎಲ್ಲ ನಿರ್ದೇಶಕ ಹೇಳ್ತೀನಿ, ಅದೇ ಅಪ್ಪ ನೀನು ಕೈ ಮುಗಿತೀನಿ ಅಂತ ಕೇಳ್ಕೊಳ್ಳೋ, ನೀನು ಅವ್ರಿಗೆ ಮಾತು ಕೇಳಿ ನಿಮ್ಮ ಅಪ್ಪ 10 ಕೋಟಿ ಖರ್ಚು ಮಾಡಿ 20 ಯಾರು ಅಂತ ಇದ್ರೆ ನಾನು ಮಗನ್ ಗೆಲ್ತಿದ್ರೆ ಇವಾಗ ನೀನ್ ಮುಂದೆ ಚೆಕ್ ಬರ್ಕೊಟ್ಬಿಡ್ತೀನಿ, ಒಂದು 10-15 ಕೋಟಿ ಕೊಟ್ಬಿಡ್ತೀನಿ, ಗೆಲ್ಸ್ಕೊಂಡ್ಬಿಡು. ಅದರಿಂದ ನೀನು ಅದು ಬಿಟ್ಬಿಟ್ಟು ನೀನು ಸ್ವಾಮೀಜಿ ಎಲ್ಲ ಕಂತ್ರ ಕಿತ್ತಾಕ್ಬಿಟ್ಟು
ಅಲ್ಲ.
ನೋಡಿ ನಾಳೆ ಎಲ್ಲ ಬಂಡೆ ಮಕ್ಕಳ ಕರ್ಕೊಂಡು ತೀರ್ಥ ಹೊಡ್ಸ್ಬಿಡ್ತೀನಿ. ತೀರ್ಥ ಹೊಡ್ಸ್ಬಿಟ್ಟು ನಿನಗೆ ಬಿಟ್ಬಿಡು. ಇನ್ನ ಸಿನಿಮಾ ಹಿಟ್ಟಾಗುತ್ತೆ, don't worry. ನಮ್ಮಪ್ಪ ಸಿನಿಮಾ ಓಟರ್ ರಿಲೀಸ್ ಮಾಡಲ್ಲ, ನಮ್ಮಪ್ಪ ಸಿನಿಮಾ ಓಟರ್ ರಿಲೀಸ್ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ಸಿನಿಮಾ ರಿಲೀಸ್ ಮಾಡ ನನಗೆ ಗೊತ್ತಿದ್ದೆ, ಆ ಸಿನಿಮಾ ಗೆದ್ದೆ ಗೆದ್ದದೆ ಯಾವತ್ತಿದ್ರು. ಇದೇ ಸೇತು ಅಂತ ನಮ್ಮ ವಿಕ್ರಮ್, ತಮಿಳ್ ವಿಕ್ರಮ್ ಸೇತು ಅಂತ ಸಿನಿಮಾ ಮಾಡಿ 6 ವರ್ಷ ಡಬ್ದಲ್ಲಿ ಇಕ್ಕಿದ್ರು. 6 ವರ್ಷ, 7 8 ವರ್ಷ ನೋಡ್ತಾರಲ್ಲ, ಯಾರು ನೋಡಿಲ್ಲ.
ಬಂತು ಆಚೆ ಅನ್ಬಿಲೀವಲ್ ಹಿಟ್. ಅದರಿಂದ is very good cinema, ತುಂಬ ಅದ್ಭುತವಾದ ಸಿನಿಮಾ. ನನ್ನ ಕಾಸು ಬರ್ತದೆ, ತಗೊಳ್ತೀನಿ. ಗ್ರೇಟ್ ಡೈರೆಕ್ಟ್ರು VK Prakash, ಅವನೊಂದು ಫ್ರೇಮ್ ನೋಡಿದಾಗ ಖುಷಿ ಆಗ್ತದೆ. ಇವತ್ತು ಏಂತಕ್ಕೆ ಈ ಸಿನಿಮಾ ಅಂದರೆ, ಇದು ಇವತ್ತಿನ ದಿನ ಹೊಡೆದಾಟ ಬಡದಾಟ ಎಲ್ಲರೂ ಆಕ್ಷನ್ ಸಿನಿಮಾ ಮಾಡೋದ್ರಲ್ಲಿ ಇದು ಪ್ಯೂರ್ ಲವ್ ವಿತ್ ಆಕ್ಷನ್ ಇದೆ, ಮನಸ್ಸು ನಾಟುತ್ತೆ. ಇದರಲ್ಲಿ ನಾನೇನು ಒಂದು ವಿಶೇಷವಾಗಿ ಲಾಸ್ಟ್ ಬಿಫೋರ್ ರಿಲೀಸ್ ಒಂದಿನ ಶೋ ಹಾಕ್ತೀನಿ. ಯಾರಿಗೆ ಅಂದರೆ ನಿಜವಾದ ಪ್ರೇಮಿಗಳಿಗೆ ಕರೆದು ಎಷ್ಟು ಜನ ಬರ್ತಾರೆ ಅಷ್ಟೊಂದು ಶೋ ತೋರಿಸ್ತೀನಿ. ನಿಮ್ಗೆ ಇಷ್ಟ ಬಂದಿದ್ದು ಬರೀಬೇಕು ಅಂತ ಹೇಳಿದೆ. ನಾನು ಸಿನಿಮಾ ಪಾಸಿಟಿವ್ ಬರೀ, ನೆಗೆಟಿವ್ ನನ್ನ ಲೈಫಲ್ಲಿ ಕೇಳಲ್ಲ. ನಾನು ಹಣೆ ಬರ ಬರ್ದಿರೋದು ಬ್ರಹ್ಮ, ನೀವು ಯಾರು ಬರೆಯಲ್ಲ. ಆದರೆ ಒಂದೇ ಒಂದು ಈ ಸಿನಿಮಾ ತೋರಿಸ್ತೀನಿ. ಪ್ರೀತಿಸೋ ಹುಡುಗಿರು ನಿಜವಾದ ಪ್ರೀತಿ ನೀವು ಯಾರು ಮಾಡಿದ್ರೆ ಈ ಸಿನಿಮಾ ಬಂದು ಫಸ್ಟ್ ಒಂದಿನ ಮುಂಚೆ ತೋರ್ತೀನಿ ಅಂತ ನಾನು ಅನೌನ್ಸ್ ಕೊಡ್ತೀನಿ. ಎಷ್ಟು ಜನ ಬಂದು ನೋಡುದು. ಅದಕ್ಕಿಂತ ಒಂದು ಶೋ ಮುಂಚೆ ನಮ್ಮ ಯೂತ್, ನಮ್ಮ ನಿರ್ದೇಶಕರು, ನಮ್ಮ ಈ ಏನು ಹೊಸ ನಿರ್ದೇಶಕರಿದ್ದಾರೆ, ಎಲ್ಲ ನಿರ್ದೇಶಕರು ಹಳೆ ನಿರ್ದೇಶಕರಿಗೆ ಸಿನಿಮಾ ತೋರಿಸ್ತೀನಿ. ಸಿನಿಮಾ ತೋರಿಸಿ ನಮ್ಮ ಇವತ್ತಿನ ಜನ್ರೇಷನ್ ಹುಡುಗರಿಗೆ ದಯವಿಟ್ಟು ಪ್ರೋತ್ಸಾಹ ಕೊಡಬೇಕು. ಇವತ್ತು ಯಾವ ಹುಡುಗರು ಬಂದವರು ಎಲ್ಲ ಹುಡುಗರಿಗೂ ದಯವಿಟ್ಟು ಪ್ರೋತ್ಸಾಹ ಕೊಟ್ಟು, ಇನ್ನೊಬ್ರು ಸೀನಿಯರ್ ಬಿಡಿ, ಅವರೆಲ್ಲ ಬೆಳೆದಿದ್ದಾರೆ, ಅವ್ರಿಗೆಲ್ಲ ನೀವು ಬೆಳೆದಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ. ನೀವು ಈ ಹುಡುಗ ಬರುವಂಥ ಹುಡುಗರಿಗೆ ಪ್ರೋತ್ಸಾಹ ಕೊಟ್ಟು ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ. ನಾನು ಇನ್ನು ಮುಂದಕ್ಕೆ ಇದನ್ನ ಮಾರ್ಚ್ ಶಿವರಾತ್ರಿ ಹಬ್ಬಕ್ಕೆ ಬಿಡೋಣ ಅನ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಶ್ರೇಯಸ್ ಬರ್ತಡೆ ಏಪ್ರಿಲ್ 5 ಅವತ್ತು ಪಿಕ್ಚರ್ ರಿಲೀಸ್ ಮಾಡೇ ಬರ್ತೀನಿ. ಯಾವುದೇ ಸಿನಿಮಾ ಬರಲಿ, ಯಾರೇ ಬರಲಿ, ನಾನು ಬಂಡೆ ಥರ ಗುದ್ದೇ ಗುತ್ತೀನಿ. ತಲೆ ಕೆಡಿಸ್ಕೊಳ್ಳ, ಸಿನಿಮಾ ಗೆದ್ದೇ ಗೆಲ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇರ್ತದೆ. Thank you, ಧನ್ಯವಾದಗಳು.